ಹಾಂ,
നെക്സ്റ്റ് പ്രധാനമന്ത്രി ആരാണ്? മോഡിയാണോ രാഹുലാണോ?
ರಾಹುಲ್ ಗಾಂಧಿ.
രാഹുൽ. ഇവിടുത്തെ മെയിൻ പ്രധാനപ്പെട്ട ഇലക്ഷൻ ഇഷ്യൂ,
ಅಂದರೆ ಸಮಸ್ಯೆ ಅಂದರೆ ಎಲ್ಲರೂ ಬಿ ಜೆ ಪಿಗೆ ಹಾಕ್ತಾರೆ, ನಮಗೆ ಕಾಂಗ್ರೆಸ್ ಬರಬೇಕು ಅಂತ ಆಸೆ.
സമസ്യകൾ?
ನಾವೀಗ ಎಸ್ ಡಿ ಪಿ ಆದರೂ ಸಹ ನಾವು ಕಾಂಗ್ರೆಸ್ ಬರಬೇಕಂತ ಈ ಸಲ ಕಾಂಗ್ರೆಸ್ಗೆ ಹಾಕ್ತೇವೆ. ಏಕೆಂದರೆ ಕಾಂಗ್ರೆಸ್ಗೆ ಕಾಂಗ್ರೆಸ್ ಬಂದರೆ ಮಾತ್ರ ನಮಗೆ ಇಲ್ಲಿ ಮುಸ್ಲಿಮ್ಸ್ಗೆ ಉಳಿಯಲು ಸಾಧ್ಯ ಅಂತ ಅನಿಸ್ಬೋದು. ಮತ್ತು ಎಲ್ಲ ರೀತಿಯಲ್ಲಿ ನೋಡಿದರೆ ಕಾಂಗ್ರೆಸ್ ಬಂದರೆ ನಮಗೆ ಒಂದು ಇಲ್ಲಿ ಜೀವಿಸ್ಬೋದಂತ ಅನಿಸ್ತದೆ.
Congress തുടരും എന്ന് വിചാരിക്കുന്നുണ്ടോ? ഇവിടെ ജയിക്കുമെന്ന് വിചാരിക്കുന്നുണ്ടോ?
ಹಾಂ, ಇನ್ಶಾಲ್ಲ ಕಾಂಗ್ರೆಸ್ ಬರ್ಬೋದಂತ ಅನಿಸ್ತದೆ.
ഇൻഷാ അല്ലാ. മണ്ഡലത്തിലോ?
ಅಂದರೆ ಬಿ ಸಿ ರೋಡ್ ಆಚೆ ಎಲ್ಲ ಬಿ ಜೆ ಪಿ ಬರ್ತದೆ ಅಂತ ಹೇಳ್ತಾರೆ, ಅವರು ಹೇಗೆ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೇದಂತ ನನಗೆ ಅನಿಸ್ತದೆ.
ഹിജಾബ് ബാനിനെ കുറിച്ചിട്ട് എന്താണ് ഇവിടെ?
ಹಿಜಾಬ್ ಅಂದರೆ ಹಿಜಾಬ್ ಬೇಕು ಅಂತ ಒಮ್ಮೆ ಬಂತು ನ್ಯೂಸು, ಆದರೂ ಸಹ ಕಾಲೇಜಲ್ಲಿ ಹಿಜಾಬ್ ಹಾಕ್ಲಿಕ್ಕೆ ಬಿಡ್ತಾ ಇಲ್ಲ. ಇನ್ನೂ ಸಹ ರೂಲ್ಸ್ ಬಂದಿದೆ ಹಿಜಾಬ್ ಹಾಕ್ಬೇಕಂತ, ಆದರೂ ಸಹ ಕಾಲೇಜಲ್ಲಿ ತೆಗಿಸ್ತಾರೆ ಹಿಜಾಬ್ ಹಾಕ್ಬಾರ್ದು ಅಂದ್ರೆ. ಆದರೆ ನಮಗೆ ನಮ್ಮ ಸಂಸ್ಕೃತಿ ಏನಂದ್ರೆ ಅವರಿಗೆ ಒಂದು ನಾಮ ಅಂತ ಹಾಕ್ಲಿಕ್ಕೆ ಇದು ಇರುವಾಗ ನಮಗೆ ಒಂದು ಶಾಲ್ ಅಂತ ಹಾಕ್ಲಿಕ್ಕೆ ಇರಬೇಕಲ್ವಾ? ನಮ್ಮ ರೂಲ್ಸ್ ನಾವು ಫಾಲೋ.